Hi friends, welcome back to my channel Akhila Creative Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ನಮ್ಮೂರಿನ ಜಾತ್ರೆ ನೋಡೋಣ ಬನ್ನಿ ಎಲ್ಲರೂ ಹೇಗಿದೆ ಅಂತ ಅಂದ್ಬಿಟ್ಟು. ಈ ವರ್ಷ ಹೋದ ವರ್ಷ ನೋಡಿರ್ಬಹುದು, ಯಾರೆಲ್ಲ ನೋಡಿ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಹೋದ ವರ್ಷ ಈ ವರ್ಷಕ್ಕೂ ಅಂತ ಅಂದ್ಬಿಟ್ಟು. ಏನಿಲ್ಲ, ಲಾಸ್ಟ್ ವರ್ಷ ಎರಡು ಪಾರ್ಟ್ ಮಾಡಿದ್ದೆ, ಪಾರ್ಟ್ ಒನ್ ಪಾರ್ಟ್ ಟು ಅಂತ ನಮ್ಮೂರಿನ ಹಬ್ಬ ಅಂತ. ಆದರೆ ಈ ವರ್ಷ ಸಿಂಗಲ್ಲಾಗಿ ಮಾಡ್ತಾನೆ, ಒಂದೇ ವಿಡಿಯೋ ಬರ್ತದೆ, ಸಿಂಪಲಾಗಿ ಚಿಕ್ಕದಾಗಿ ಬರ್ತದೆ. ಯಾಕೆಂದರೆ ಈ ವರ್ಷ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡ್ತಾ ಇರೋದ್ರಿಂದ ಅಷ್ಟೊಂದು ಇದಿಲ್ಲ. ಹತ್ತು ನಿಮಿಷದಲ್ಲಿ ವಿಡಿಯೋ ನೋಡ್ಬೋದು. ಈ ಸಲ ಲಾಸ್ಟ್ ಟೈಮ್ ನಿಮಗೆ ಅನ್ ಅಂಗಡಿಗಳೆಲ್ಲ ತೋರಿಸಿದೆ, ಊರ ಹಬ್ಬದಲ್ಲಿ ಏನೆಲ್ಲ ಅಂಗಡಿಗಳು ಶಾಪುಗಳೆಲ್ಲ ಹಾಕಿದ್ರು ಅಂತ ಅಂದ್ಬಿಟ್ಟು. ಈ ವರ್ಷ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ, ನನ್ನ ಫೋನ್ ಬ್ಯಾಟ್ರಿ ಲೋ ಇತ್ತು, ಅದಕ್ಕೋಸ್ಕರ ನಾನು ತೊಗೊಳಕ್ಕಾಗಲಿಲ್ಲ. ಆದಮೇಲೆ ಏನೋ ಕಷ್ಟಪಟ್ಟು ಅಲ್ಲಿ ತಗೊಂಡು ಒಂದು ಸ್ವಲ್ಪ ಈ ಡ್ಯಾನ್ಸ್ನ ಒಂದು ತೊಗೊಂಡೆ. ಯಾಕೆ ಅಂದರೆ ಇವರು ಹೊಸೂರಿಂದ ಬಂದು ಮಂಗಳಮುಖಿ, ಇವರು ಹೊಸೂರು ಅಂದರೆ ತಮಿಳ್ನಾಡಿಂದ ಬಂದು ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡೋದು. ಅವ್ರದ್ದೇ ಆದಂಥ ಒಂದು ದೇವಸ್ಥಾನ ಇದೆ ಅಂತೆ, ಅವ್ರದ್ದೇ ಆದಂಥ ಪಂಗಡ ಇಟ್ಕೊಂಡಿದ್ದಾರಂತೆ ಆ ದೇವಸ್ಥಾನದಲ್ಲಿ. ಅದಕ್ಕೆ ಅಂತ ಅಂದ್ಬಿಟ್ಟು ದೇವಸ್ಥಾನ ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಕಲೆಕ್ಷನ್ಗೆ ಅಂತ ಅಂದ್ಬಿಟ್ಟು ದೇವ್ ತುಂಬಾ ಚೆನ್ನಾಗಿ, ಆ ಕಲೆಕ್ಷನ್ ಅಂತ ಬೇಡ ಅದು, ಆದರೆ ತುಂಬ ಚೆನ್ನಾಗಿ ಇದು ಡ್ಯಾನ್ಸ್ ಮಾಡೋದು, ತುಂಬ ಚೆನ್ನಾಗಿ ಇದು ಅದು ಮೇಕಪ್ ಆಗಲಿ ಅದು ಡ್ಯಾನ್ಸ್ ಆಗಲಿ ರಿಯಲಾಗಿ ಮಾ ಇದೇನೋ ದೇವರು ಅನ್ನೋಂಗೆ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಈ ವಿಡಿಯೋ ತುಂಬ ಇಷ್ಟ ಆಗಿ ತಗೊಂಡೆ, ಚೆನ್ನಾಗಿತ್ತು. ಇದೆಲ್ಲ ನೋಡಿಕೊಂಡು ಈ ಸಲ ತುಂಬ ಸಿಂಪಲ್ಲಾಗಿ ಅಂತ ಹೇಳದ್ನಲ್ಲ, ಈ ವರ್ಷ ಬರೀ ಮಳೆನೇ ಇತ್ತು. ಮಳೆಯಲ್ಲಿ ತುಂಬ ಜನ ಕಮ್ಮಿ ಬೇರೆ. ಲಾಸ್ಟ್ ಟೈಮ್ ನಿಮಗೆ ನಾನು ಊರಲ್ಲಿ ಕುರುಬರು ಊರು ಹಬ್ಬ ಮಾಡೋದು ಅಂತ ಹೇಳದ್ನಲ್ಲ, ಅದಕ್ಕೋಸ್ಕರ ಈ ವರ್ಷ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅಂದ್ಕೊತೀನಿ ನಾನು. ನೋಡಿ ಮಳೆ ಬರ್ತಾನೆ ಇದೆ, ಆ ಮಳೆಯಲ್ಲಿ ರಂಗೋಲಿ ಹಾಕ್ತಾಯಿದ್ದಾರೆ.
ಹೋಗ್ಲಿ ಪಾಪನ ಒಂದು ವಿಡಿಯೋ ಹಾಕ್ಕೊಡ್ತೀನಿ ತಗಿರೆ.
ಎಷ್ಟು ಆ ರಂಗ್ ಮಳೆ ಹನಿ ಬೀಳ್ತಾನೆ ಇದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಮಳೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿದ್ದು, next day morning nine o'clock ಆದರೂ ಕಮ್ಮಿ ಆಗಲಿಲ್ಲ, ಸೆವೆನ್ ಓ ಕ್ಲಾಕ್ ಸೆವೆನ್ ಓ ಕ್ಲಾಕ್ವರೆಗೂ ಕಮ್ಮಿನೇ ಆಗಲಿಲ್ಲ, ಹನಿ ಬೀಳ್ತಾನೆ ಇತ್ತು.
ಮಳೆಯಲ್ಲಿ ಹೋಯ್ತು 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 ಹೋಯ್ತು. ಎಲ್ಲೇ ರಂಗೋಲಿ ಹಾಕಿರೋದು ನೀನು? ಎಲ್ಲ ಹಾಕಿದೆ ರಂಗೋಲಿ?
ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ವರೆಗೂ ಬೀಳ್ತಾನೆ ಇತ್ತು. ನೋಡಿ ಆ ಮಳೆಯಲ್ಲೇ ರಂಗೋಲಿ ಹಾಕಿದ್ದು ಇರ್ತಾ ಇಲ್ಲ, ಯಾಕೆಂದರೆ ಕರಗ ಬರ್ತಾ ಇದೆ. ಎರಡು ಗಂಟೆಗೆ ಬರಬೇಕಾಗಿದ್ದು ಕರಗ ಎರಡು ಗಂಟೆ ಬರಬೇಕಾಗಿದ್ದು, ಸಾರಿ ನಾಲ್ಕು ಗಂಟೆ ಅದು ಬಂದಿರಲಿಲ್ಲ. ನಾಲ್ಕು ಗಂಟೆಗೆ ಆ ಮಳೆಯಲ್ಲೇ ಪಾಪ ಈ ಮಳೆ ನಿಲ್ಲಲ್ಲ ಅಂದ್ಬಿಟ್ಟು ಮಳೆಯಲ್ಲೇ ಕರ್ಕೊಂಬರ್ತಿದ್ದಾರೆ. ತುಂಬಾ ಪಾಪ ಮಳೆಯಲ್ಲಿ ಎಲ್ಲ ಕರಗ ಹೊತ್ಕೊಂಡು ಬರಬೇಕು ಅಂದರೆ ಸುಮ್ಮನೆನಾ? ಆ ಮಳೆಯಲ್ಲೇ ರಂಗೋಲಿ ಎಲ್ಲ ಹಾಕಿದ್ದಾರೆ, ಒಬ್ಬರೇ ಅಲ್ಲ, ನಾವೆಲ್ಲ ಈ ಬೀದಿಯವರೆಲ್ಲ ರಂಗೋಲಿ ಹಾಕಿದ್ದಾರೆ. ಆ ರಂಗೋಲಿ ಇರ್ತಾಯಿಲ್ಲ. ಆಮೇಲೆ ಹೂವಿನ ರಂಗೋಲಿ ಹಾಕಿದ್ದಾರೆ, ಹೂವಿನ ರಂಗೋಲಿ ಅದು ಇರುತ್ತೆ ಅಂತ ಅಂದ್ಬಿಟ್ಟು ಅದು ಕೂಡ ಸ್ವಲ್ಪ ಇದೆ. ಅದು ಬಂದು ಆ ದೇವರು ಬಂದು ಕರಗ ಬಂದು ಅಲ್ಲಿ ಅದ್ರ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಆಡೋದಕ್ಕೆ ಅಂತಲೇ ಮಾಡಿದರು.
ಏ ಹೂವು ಕೊಡ್ರೆ.
ನೋಡೋದೆಲ್ಲ ಕರ್ಗ ಬಂದು ಡ್ಯಾನ್ಸ್ ಮಾಡಿ ಹೋಯ್ತು ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತು ಈ ಮಳೆಯಲ್ಲೇ. ಆ ಮಳೆಯಲ್ಲೇ ಪಾಪ ಒದ್ದೆ ಬಟ್ಟೆಯಲ್ಲೇ ಅದನ್ನು ತಲೆ ಮೇಲೆ ಇಟ್ಕೊಂಡು ಆಡಬೇಕು ಅಂದರೆ ಸುಮ್ಮನೆ ಆಗುತ್ತೆ, ಅದು ಕಷ್ಟ ಆಗುತ್ತೆ ಮಳೆ ಬರಬೇಕಾದ್ರೆ. ಗಂಡು ಮಕ್ಕಳು ನೋಡ್ದೆ ಮಳೆಯಲ್ಲಿ ಹೇಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ಊರಿನ ಜನ ಎಲ್ಲ ಸೇರಿ ಡ್ಯಾನ್ಸ್ ಆಡ್ತಾರೆ ಕರ್ಗ ಬಂದಿದ್ದಕ್ಕೆ. ತುಂಬ ಖುಷಿ ಆಗುತ್ತೆ, ತುಂಬಾ ಚೆನ್ನಾಗಿತ್ತು. ಮಳೆ ಕೂಡ ಇವಾಗ ಸ್ಟಾರ್ಟ್ ಆಗಿದೆಯಲ್ಲ, ಆ ಮಳೆಯಲ್ಲೇ ಕೂಡ ಫಸ್ಟು ಇದು ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಈ ಹೆವಿ ಬಿಸಿಲಲ್ಲಿ ಫಸ್ಟ್ ಟೈಮ್ ಮಳೆ ಬಂದಿದ್ದು ಖುಷಿ ಬೇರೆ ಇದೆ ಒಂದು ಕಡೆ. ಜಾತ್ರೆ ಟೈಮಲ್ಲೇ ಆಗೋಯ್ತಲ್ಲ, ಈ ಕರ್ಗ ಟೈಮಲ್ಲೇ ಆಗೋಯ್ತಲ್ಲ ಮಳೆ ಅಂತ ಒಂದು ಅರ್ಧ ಗಂಟೆ ಕೂಡ ಸ್ಟಾಪ್ ಆಗಲಿಲ್ಲ. Full day night day night full day ಅಲ್ಲ ನೈಟ್ ಫುಲ್ಲು ಬಂತು. ಬೆಳಗಿನ ಜಾವ ಏಳು ಗಂಟೆ ಆರೂವರೆ ಏಳು ಗಂಟೆವರೆಗೂ ಮಳೆ ಹನಿ ಬೀಳ್ತಾನೇ ಇತ್ತು. ಕಾದು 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 ಎರಡು ಎರಡು ಗಂಟೆಗೆ ಬರಬೇಕಾಗಿದ್ದು ಕರ್ಗ ನಾಲ್ಕು ಗಂಟೆಗೆ ಬಂದಿದೆ. ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ವೆಯ್ಟ್ ಮಾಡಿ ನಾಲ್ಕು ಗಂಟೆಗೆ ಬಂದಿದೆ. ಎಲ್ಲ ಪಾಪ ಹೋಗಿ ಮಲ್ಕೊಂಬಿಟ್ಟು ನಿದ್ದೆ ಮಾಡ್ತಿದ್ದಾರೆ ಜನಗಳೆಲ್ಲ. ಅದಕ್ಕೆ ಜನ ಕೂಡ ಕಮ್ಮಿ. ಏಕೆಂದರೆ ಈ ಮಳೆ ಬರ್ತಾಯಿದೆ, ಚಳಿ ಆಗ್ತಾಯಿದೆ, ಜೊತೆಗೆ ಎಲ್ಲಿ ಕುತ್ಕೊಳೋದು, ಕುತ್ಕೊಂಡ್ರೆ ಮಳೆ ಇಲ್ಲ ಅಂದರೆ ಊರೆಲ್ಲ ರೌಂಡ್ ಹಾಕ್ಕೊಂಡು ಅಲ್ಲಿ ಇಲ್ಲಿ ಏನಾದರೂ ಒಂದು ಫಂಕ್ಷನ್ಸ್ ಅದು ಇದು ಕ ಜಾತ್ರೆಗಳು ನಡೀತಾನೆ ಇರ್ತಿತ್ತು, ಓಡಾಡ್ಬೋದಾಗಿತ್ತು. ಈ ಮಳೆ ಬರೋದಕ್ಕೆ ಎಲ್ಲಿ ಹೋಗೋದಕ್ಕೂ ಆಗಲ್ಲ, ಆಚೆ ಇದಕ್ಕೂ ಆಗಲ್ಲ. ಮನೇಲಿ ಆರಾಮಾಗಿ ಬಂದು ನಿದ್ದೆ ಮಾಡ್ತಾರೆ. ಕುತ್ಕೊಂಡಿದ್ರೆ ನಿದ್ದೆ ಬಂದೇ ಬರುತ್ತೆ. ಎಲ್ಲ ಅರ್ಧಕ್ಕರ್ಧ ಜನ ಮಲ್ಕೊಂಡು ನಿದ್ದೆ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಸ್ವಲ್ಪ ಜನ ಕಮ್ಮಿ ಆಗಿಬಿಟ್ಟಿದ್ದಾರೆ. ನೋಡೋದಲ್ಲ, ತುಂಬ ಚೆನ್ನಾಗಾಯಿತು, ಖುಷಿನೂ ಆಯಿತು ನನಗಂತೂ. ನೋಡೋದಲ್ಲ ಕರ್ಗಮ್ಮನ, ಕರ್ಗಮ್ಮ ಬಂದು ಡ್ಯಾನ್ಸ್ ಮಾಡಿ ಕರ್ಗ ಹೋಗಿದ್ದು ತುಂಬ ಚೆನ್ನಾಗಿ. ಮಳೆಯಲ್ಲೇ ಬಂದು ಬಂದು ಡ್ಯಾನ್ಸ್ ಮಾಡಿ ಹೋಯಿತು. ಆರತಿ ಒಂದು ಕರಕ ಕೊಡೋಕ್ಕಾಗಲಿಲ್ಲ, ಎಲ್ಲ ನಿದ್ದೆ ಮಾಡಿದ್ದು. ಜೊತೆಗೆ ಟೈಮ್ ಆಗುತ್ತೆ ಬಂದು ಆರತಿ ಆಗೋಷ್ಟರಲ್ಲಿ, ಇನ್ನೂ ಅದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಆಗಲಿಲ್ಲ. ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಚೆನ್ನಾಗೇ ಆಯಿತು, ಖುಷಿನೂ ಆಯಿತು. ಊರೆಲ್ಲ ಆ ಮಳೆಯಲ್ಲೇ ಕೂಡ ಊರೆಲ್ಲ ರೌಂಡ್ ಹಾಕ್ಕೊಂಡು ಊರೆಲ್ಲ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ತಾಯಿದೆ. ಲಾಸ್ಟ್ ಇಯರ್ ನಿಮಗೆ ಪಲ್ಲಕ್ಕಿಗಳೆಲ್ಲ ತೋರಿಸಿದ್ದೆ, ಈ ವರ್ಷ ತೋರ್ಸೋಕ್ಕಾಗಿಲ್ಲ ಮಳೆ ಅಂತ ಕಾರಣ. ಮತ್ತು ಇನ್ನೊಂದು ಸಿಂಪಲ್ಲಾಗಿ ಈ ವರ್ಷ ತುಂಬ ಗ್ರ್ಯಾಂಡಾಗಿಲ್ಲ, ಸಿಂಪಲ್ಲಾಗಿ ನಡೀತಾ ಇದೆ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇಯರು ಆದರೆ ಪ್ರಯತ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ವೀಡಿಯೋಸ್ ಎಲ್ಲ. ಅದಾದಮೇಲೆ ನೋಡಿ, ಬೆಳಗ್ಗೆ ನಾನು ದೇವಸ್ಥಾನಕ್ಕೆ ಹೋದೆ. ಒಂದು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ದೇವ್ರ ಪಲ್ಲಕ್ಕಿಗಳೆಲ್ಲ ಆಗೋಗಿತ್ತು, ಊರ ಮೆರವಣಿಗೆ ಎಲ್ಲ. ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಸ್ವಲ್ಪ ಲೇಟ್ ಆಗಿತ್ತು, ಆರು ಗಂಟೆಗೆ ಸ್ಟಾರ್ಟ್ ಆಗಿತ್ತು. ಆರಿಂದ ಹತ್ತು ಗಂಟೆವರೆಗೂ ಪಲ್ಲಕ್ಕಿಗಳು ಮನೆ ಮುಂದೆ ಹೋಗ್ತಾ ಇರುತ್ತೆ, ಫುಲ್ ಊರೆಲ್ಲ ರೌಂಡ್ ಹಾಕ್ಕೊಂಡು ಹೋಗುತ್ತೆ. ಏನಿಲ್ಲ ಅಂದರೂ ಒತ್ತು ಇಪ್ಪತ್ತೈದು ಪಲ್ಲಕ್ಕಿಗಳಿದ್ದಾವೆ, ಎಲ್ಲ ಬಂದು ಹೋಗ್ತಾರೆ. ನೋಡಿ, ನಮ್ಮ ಊರಿನ ಕೋದಂಡ ಸ್ವಾಮಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನಲ್ಲ ಕೋದಂಡ ಸ್ವಾಮಿ. ಫುಲ್ ಗೋಲ್ಡಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಚೆನ್ನಾಗಾಗಿದೆ, ತುಂಬಾ ಖುಷಿ ಆಯಿತು.
ತುಂಬ ಚೆನ್ನಾಗಿದೆಯಲ್ಲ, ಎರಡು ಕಣ್ಣು ಸಾಕಾಗ್ತಾಯಿಲ್ಲ ದೇವ್ರು ನೋಡೋಕ್ಕೆ. ನರಸಿಂಹಸ್ವಾಮಿ ದೇವ್ರ ಪಲ್ಲಕ್ಕಿ, ಮತ್ತು ಈ ಕಡೆ ಗಣಪತಿ ಪಲ್ಲಕ್ಕಿ ಕೂಡ ಇದೆ. ಇದೆಲ್ಲ ಪಲ್ಲಕ್ಕಿ ದೇವ್ರಿಗೆ ಪಲ್ಲಕ್ಕಿ ಮಾಡಿ ಇದು ದೇವ್ರುಗಳೆಲ್ಲನೂ. ಏಕೆ ಅಂದರೆ ನಾನು ವೀಡಿಯೋ ಲಾಸ್ಟ್ ಇಯರ್ ತೆಗ್ದಿದ್ದೆ, ಈ ವರ್ಷ ತೆಗಿಯೋಕ್ಕಾಗಲಿಲ್ಲ. ಅದು ಬೇರೆ ನಂದು ಫೋನ್ ಬ್ಯಾಟ್ರಿ ಸ್ವಲ್ಪ ಕಮ್ಮಿ ಇತ್ತು ಅಂತ ಅಂದ್ಬಿಟ್ಟು ಅದು ಚಾರ್ಜಿಂಗ್ ಹಾಕಿದ್ದೆ ನಾನು. ಆಮೇಲೆ ನೋಡೋಣ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಅದಾದಮೇಲೆ ದೇವಸ್ಥಾನ ಹತ್ರ ಬರೋ ಅಷ್ಟರಲ್ಲಿ, ನಾನು ಊರಿಂದ ಬರೋ ಅಷ್ಟರಲ್ಲಿ ಎಲ್ಲ ಪಲ್ಲಕ್ಕಿಗಳೆಲ್ಲ ಇಳಿಸ್ಬಿಟ್ಟಿದ್ದೆ ಅವಾಗೆ. ನೋಡಿ, ಅವಾಗೆ ಊರ ಕೋದಂಡಸ್ವಾಮಿ ದೇವ್ರದ್ದಿದು, ರಾಮಂದ ಪಲ್ಲ ರಥ ಇದು, ನಮ್ಮೂರಿನ ರಥ ಇದು. ಎಷ್ಟು ಚೆನ್ನಾಗಿದೆಯಲ್ಲ, ತುಂಬ ವರ್ಷದ ಹಳೇದಿದು, ತುಂಬ ಚೆನ್ನಾಗಿದೆ. ಪ್ರತಿ ವರ್ಷವೂ ಇದನ್ನು ತಳ್ಕೊಂಡೋಗಿ ತಳ್ಕೊಂಬರ್ತಾರೆ. ತುಂಬ ಊರಲ್ಲಿ ಊರು ಫುಲ್ಲು ರೌಂಡ್ ಆಗ್ತದೆ ಇದನ್ನು. ಇವಾಗೂ ಅಷ್ಟೇ ಊರಲ್ಲಿ ಎಳ್ಕೊಂಡೋಗಿ ಎಳ್ಕೊಂಬರ್ತಾರೆ ಇದು ರಥನ. ಇದು ನಮ್ಮ ಊರಿನ ವಿಶೇಷ ಅಂತಲೇ ಹೇಳ್ಬೋದು ಈ ರಥ. ಓಕೆ, ಇದು ನಮ್ಮ ಅತ್ತೆ ಆಗಬೇಕು ನನಗೆ, ನಮ್ಮ ರಿಲೇಷನ್ ಅತ್ತೆ ಆಗಬೇಕು, ನನ್ನ ಜೊತೆನೇ ಇರ್ತಾರೆ ಯಾವಾಗ ಊರಲ್ಲಿ. ಅದಾದಮೇಲೆ ದೇವಸ್ಥಾನ ನೋಡಿ, ಇದು ಚೌಡೇಶ್ವರಿ ಅಮ್ಮ, ಚೌಡೇಶ್ವರಿ ಅಮ್ಮ ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ, ಎರಡು ಕಣ್ಣು ಸಾಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಇಯರ್ ನೀವು ನೋಡ್ಬೋದಾಗಿತ್ತು, ಕರಗದಮ್ಮ ವೇಷದಲ್ಲಿ ಅಲಂ ಕರಗದಮ್ಮ ಅಲಂಕಾರ ಮಾಡಿದ್ರು, ಕರಗ ಹೊತ್ಕೊಂಬಂತಲ್ಲ ಆ ಥರ. ನೋಡಿಲ್ಲ ಅಂದರೆ ನಾನು ಇದರಲ್ಲಿ ಹಾಕಿದ್ದೀನಿ ನೋಡಿ, ನಾನು ನಂದು ಚಾನಲಲ್ಲಿ ಬರುತ್ತಲ್ಲ ನನ್ನ ಫೋಟೋ ಬ್ಯಾಕ್ಗ್ರೌಂಡು, ಅದೆಲ್ಲ ಹಾಕಿದ್ದೀನಿ. ನೀವು ಹೋಗಿಲ್ಲ ಅಂದರೆ ಅದು ಹೇಳಕ್ಕೆ ಬರ್ತಾಯಿಲ್ಲ. ತುಂಬ ಚೆನ್ನಾಗಿದೆ ಅದು, ನಂಗೆ ತುಂಬ ಇಷ್ಟ ಆಗಿದೆ ಅಂದ್ಮೇಲೆ ನನ್ನ ಚಾನಲ್ಗೆ ಅಲ್ಲಿ ಹಾಕಿದ್ದೀನಿ. ಫೋಟೋ ಚೆನ್ನಾಗಿದೆ, ಈ ವರ್ಷವೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇದು ಬಂದು ನಮ್ಮ ಊರಿನ ಬಸವಣ್ಣ ದೇವರು ನೋಡಿ. ಎಲ್ಲ ಇದೆಲ್ಲ ಪಲ್ಲಕ್ಕಿಗಳು ಹೊತ್ಕೊಂಡಿತ್ತು, ಪಲ್ಲಕ್ಕಿಗಳೆಲ್ಲ ತಂದು ಇಳಿಸಿದೆ, ತುಂಬ ಚೆನ್ನಾಗಿದೆ. ಈಶ್ವರ ದೇವಸ್ಥಾನ, ಬಸವಣ್ಣ ಮತ್ತು ಈಶ್ವರ. ಬಸವಣ್ಣ ನಮ್ಮ ಮನೆಯ ದೇವರು, ಇದು ನಮ್ಮ ದೇವ್ರಿಗೆ ನಮ್ಮ ದೇವರಿದು, ನಮ್ಮ ದೇವಸ್ಥಾನ ಇದು. ಇದು ಬಂದು ನಮ್ಮ ಊರಿನ ಪ ಮಾರಮ್ಮ ದೇವರು. ಪ್ರತಿಯೊಬ್ಬ ಊ ಪ್ರತಿಯೊಂದು ಹಳ್ಳಿಯಲ್ಲೂ ಒಂದು ಪ್ರತಿಯೊಂದು ಊರಲ್ಲೂ ಮಾರಮ್ಮ ಅಂತ ಒಂದು ಇಟ್ಟೇ ಇರ್ತಾರೆ ಊರಿನ ಬಾಗಿಲಲ್ಲಿ, ಮಾರಮ್ಮ ಊರು ಕಾಯೋ ಮಾರಮ್ಮ ಅಂತ ಅಂದ್ಬಿಟ್ಟು. ಇಲ್ಲಿ ಏನೇ ಆದ್ರೂ ನಮ್ಮ ಮಕ್ಕಳಿಗೆ ಮರಿಗೆ ಎಲ್ಲದಕ್ಕೂ ನಮ್ಮ ಊರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾ ಇರ್ತೀವಿ. ಇಲ್ಲಿಗೆ ಅಂತ ಒಬ್ಬರು ಪೂಜಾರಿ ಕೂಡ ಇರ್ತಾರೆ ಇಲ್ಲಿ, ಅಂದರೆ ಅಲ್ಲಿ ದೇವ್ರು ಯಾರನ್ನೋ ಒಬ್ರು ಇಟ್ಟಿರ್ತಾರೆ ಇಲ್ಲಿ. ತುಂಬಾ ಚೆನ್ನಾಗಿ ಎಲ್ಲ ಆಯಿತು, ಎಲ್ಲ ನೋಡ್ಕೊಂಬಂದ್ವಿ. ಅದೇ ಸಿಂಪಲ್ಲಾಗಾಯಿತು, ಗ್ರ್ಯಾಂಡಾಗಿ ಏನೂ ಆಗಲಿಲ್ಲ ಈ ಸಲ ಈ ವರ್ಷ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಸಿಂಪಲ್ಲಾಗಾಯಿತು ದೇವಸ್ಥಾನ, ಸಾರಿ ಊರಬ್ಬ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಹೊಸ ವಿಡಿಯೋ. ಬಾಯ್ ಬಾಯ್.